ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ? ತುಂಬಾ ಜನ ಹುಕ್ಸ್ ಪಟ್ಟಿ ಮತ್ತೆ ಕಾಜಾ ಪಟ್ಟಿನ ತಪ್ಪು ಮಾಡ್ತಾ ಇದಾರೆ. ಮತ್ತೆ ಉಕ್ಸು ಕಾಜಾ ಉಕ್ಸ್ ಎಲ್ಲ ಹಾಕಿದ್ರೆ ಮೇಲ್ಗಡೆ ಕಾಣೋ ತರ ಮಾಡ್ತಾ ಇದಾರೆ. ಅದನ್ನ ಹೇಗೆ ಸರಿ ಮಾಡಬೇಕು? ಮತ್ತೆ ಅಪ್ ಅಂಡ್ ಡೌನ್ ಬರುತ್ತೆ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಮಾಡಿದಾಗ ಅಪ್ ಅಂಡ್ ಡೌನ್ ಬರುತ್ತೆ. ಒಂದು ಉದ್ದ ಇರುತ್ತೆ, ಒಂದು ಮೋಟ ಇರುತ್ತೆ. ಅದನ್ನೆಲ್ಲ ಸರಿ ಮಾಡೋದು ಹೇಗೆ, ಅದನ್ನ ತಪ್ಪು ಮಾಡ್ದಂಗೆ ಹೇಗೆ ಉಕ್ಸ್ ಪಟ್ಟಿ ಮತ್ತೆ ಕಾಜಾ ಪಟ್ಟಿ ಮಾಡೋದು ಹೇಗೆ ಅಂತ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಿದ್ದೀನಿ. ನೀವು ಕಲಿಬೇಕಾ? ಹೌದು ಮ್ಯಾಮ್ ಅಂತಿದ್ದೀರಾ? ಬನ್ನಿ ಬನ್ನಿ ತೋರ್ಸೋಣ. ಓಕೆ ಓಕೆನಾ? ಉಕ್ಸ್ ಪಟ್ಟಿ ಮತ್ತೆ ಕಾಜಾ ಪಟ್ಟಿ ತುಂಬಾ ಜನ ಇದನ್ನ ತಪ್ಪು ಮಾಡ್ತಾ ಇರ್ತೀರಾ. ಒಂದು ಉದ್ದ ಇರುತ್ತೆ, ಒಂದು ಮೋಟ ಇರುತ್ತೆ. ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಹಿಂಗೆಲ್ಲ ಹೊಲ್ಕೊಂಡಿರ್ತೀರಲ್ಲ, ಹಿಂಗ್ ಇಟ್ಕೊಂಡು ನೋಡಿದಾಗ ಅಪ್ ಅಂಡ್ ಡೌನ್ ಬರಬಾರ್ದು. ಇವೆರಡು ಒಂದೇ ಸಮ ಬಂದಿದೆ ಅಲ್ವಾ? ಈ ಪಟ್ಟಿ ಪೀಸು ಅಷ್ಟೇನೆ, ಕರೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡ್ಕೋಬೇಕು, ಕರೆಕ್ಟ್ ಮೆಜರ್ಮೆಂಟಿಗೆ ಅಟ್ಯಾಚಿಂಗ್ ಮಾಡಬೇಕು. ಈ ಸೆಂಟ್ರು ಡಾಟನು ಅಷ್ಟೇನೆ, ಕರೆಕ್ಟಾಗಿ ಮಾಡ್ಕೊಂಡ್ರೆ ಯಾವುದೇ ಅಪ್ ಅಂಡ್ ಡೌನ್ ಬರಲ್ಲ. ನೀವೇನ್ ತಪ್ಪು ಮಾಡ್ತೀರಪ್ಪ ಅಂತಂದ್ರೆ ಸುಮ್ಮನೆ ತೋರಿಸ್ತೀನಿ. ಈ ರೀತಿ ಹಿಂಗೆ ಹೆಂಗ್ ಬೇಕಂಗೆ ಅಟ್ಯಾಚಿಂಗ್ ಮಾಡ್ಕೊಂಡಿರ್ತೀರಾ. ಇದು ಪಟ್ಟಿ ಇದನ್ನ ದೊಡ್ಡದು ಹೊಲ್ಕೊಂಡಿರ್ತೀರಾ, ಅದು ಅದೊಂದು ಸಪ್ರೇಟು ಇದೊಂದು ಸಪ್ರೇಟು ಮಾಡ್ಕೊಂಡಿರ್ತೀರಾ ಅಲ್ವಾ? ಈಗ ಹೊಲಿತೀರಾ ನೋಡಿ, ಇವಾಗ ಅಪ್ ಅಂಡ್ ಡೌನ್ ಬರುತ್ತೆ. ಅವಾಗ ಏನ್ ಮಾಡ್ತೀರಾ ನೀವು? ನೋಡಕ್ ಹೋಗಲ್ಲ, ಹುಕ್ಸ್ ಪಟ್ಟಿ ಮಾಡ್ತೀರಾ, ಕಾಜಾ ಪಟ್ಟಿ ಮಾಡ್ತೀರಾ. ಮ್ಯಾಮ್ ಅಪ್ ಅಂಡ್ ಡೌನ್ ಬಂತು, ಗೊತ್ತಾಗ್ತಾ ಇಲ್ಲ ಅಂತ ಅಂತೀರಾ. ಆ ರೀತಿ ಮಾಡಬಾರ್ದು. ಫಸ್ಟು ಇದು ಪಟ್ಟಿ ಪೀಸ್ನ ಒಟ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕು. ಅದಾದ್ಮೇಲೆ ಫಸ್ಟು ಡಾಟ್ನು ಕರೆಕ್ಟಾಗಿ ಮಾಡಿರ್ಬೇಕು. ಫಸ್ಟ್ ಒನ್ನೇ ಡಾಟ್ ಅಲ್ವಾ, ಇದನ್ನ ಒಂದೇ ಮೆಜರ್ಮೆಂಟಲ್ಲಿ ಅಟ್ಯಾಚಿಂಗ್ ಮಾಡ್ಕೋಬೇಕು. ಅದಾದ್ಮೇಲೆ ಪಟ್ಟಿ ಪೀಸ್ ಅಟ್ಯಾಚ್ ಮಾಡ್ಕೊಂತೀವಲ್ಲ, ಅದು ಕೂಡ ಒಂದೇ ಮೆಜರ್ಮೆಂಟಲ್ಲಿ ಇರಬೇಕು. ನೋಡಿ, ಇವಾಗ ಅಪ್ ಅಂಡ್ ಡೌನ್ ಬಂತಲ್ವಾ? ಓಕೆ, ಮಾಡಿರ್ತೀರಾ ಮೇಡಮ್, ನಮ್ಗೆ ಗೊತ್ತಾಗ್ಲಿಲ್ಲ ಮಾಡ್ಬಿಟ್ವಿ. ಅವಾಗ ಏನು ಮಾಡಬೇಕು? ಇವೆರಡು ಮೆಜರ್ಮೆಂಟ್ ನೋಡ್ಕೋಬೇಕು, ಅಳತೆ ಬ್ಲೌಸ್ ಮೆಜರ್ಮೆಂಟ್ ನೋಡ್ಕೋಬೇಕು. ಇದು ಚಿಕ್ಕದಿದೆ, ಆವಾಗ ನಾವಿಲ್ಲಿ ಕಟ್ ಇದನ್ನ ಬಿಚ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ಮ್ಯಾಮ್ ನಮ್ಗೆ ಇದೇ ಅಳತೆ ಸರಿ ಇದೆ, ಇದು ಉದ್ದ ಇರೋದು ನಮಗೆ ಜಾಸ್ತಿ ಉದ್ದ ಆಯಿತು ಅಂದರೆ ಇದನ್ನ ಇನ್ನೊಂದು ಸ್ವಲ್ಪ ಅಟ್ಯಾಚಿಂಗ್ನ ಮಾಡ್ಕೋಬೇಕು. ಮೊನ್ನೆ ಯಾರೋ ಈ ತಪ್ಪು ಮಾಡ್ಕೊಂಬಂದಿದ್ರಲ್ಲ ನೋಡಿ, ಅವಾಗ ಇದು ಹಿಡಿದಾಗ ಒಂದೇ ಸಮ ಬರುತ್ತೆ. ಇದು ಕ್ಲಿಯರ್ ಆಯ್ತಾ? ಓಕೆ, ಇದನ್ನ ರಿಮೂವ್ ಮಾಡೋಣ. ಇದು ಮಾಡಿಬಿಟ್ಟು ಉಕ್ಸ್ಪಟ್ಟಿ ಕಾಜಾಪಟ್ಟಿನೂ ಅಷ್ಟೇ. ಅವು ಮಾಡ್ಬೇಕಾದ್ರೆ ಏನು ಮಾಡ್ತಾರೆ ಕೆಲವರು, ಎಷ್ಟು ತಪ್ಪು ಮಾಡ್ತಾರೆ ಗೊತ್ತಾ? ಪುಟಿ ಹತ್ರ ಬಂದು ತೋರಿಸ್ಬಾರ. ಇಲ್ಲಿ ಎಡಗಡೆ ಬಂದು ಉಕ್ಸ್ಪಟ್ಟಿ ಬರ್ತಾ ಇದೆ ಅಲ್ಲ, ಎರಡು ಇಂಚಸ್. ಇದು ಬಂದು ಎರಡು ಇಂಚ್ ಇರುತ್ತೆ, ಇದು ಬಂದು ಎರಡೂವರೆ ಕಾಜಾಪಟ್ಟಿ ಇರುತ್ತೆ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಈ ರೀತಿ ಫೋಲ್ಡ್ ಮಾಡಿ ಅಟ್ಯಾಚಿಂಗ್ ಮಾಡಿ ಒಂದೇ ಸಲ ಈ ರೀತಿ ಮಾಡ್ಕೊಂತಾರೆ. ನನ್ನ ಸ್ಟೂಡೆಂಟ್ಸ್ ಎಲ್ಲ ಬೇರೆ ಕಡೆಯಿಂದ ಬಂದಿರೋರು ಈ ತರ ಮಾಡಿದ್ರೆ ಈಸಿ ಆಗುತ್ತೆ, ಹೌದು. ಆದ್ರೆ ನೀವು ಇದನ್ನ ಉಕ್ಸಾಕ್ಬೇಕಾದ್ರೆ ಏನಾಗುತ್ತೆ, ಇದೊಂದು ಫೋಲ್ಡಿಂಗ್ ಇರುತ್ತಲ್ಲ, ಹಿಂಗ್ ಮಾಡ್ಕೊಂಡಿರ್ತೀರ, ಮಾಡಕ್ ಈಸಿ ಆಗುತ್ತೆ, ಒಂದೇ ಲೆವೆಲ್ ಬರುತ್ತೆ ಅಂತೀರಾ, ಹಿಂಗ್ ಸೈ ಅಂತ ಅಟ್ಯಾಚ್ ಮಾಡ್ಕೊಂತೀರಾ. ಇದನ್ನ ತಿರುಗಿಸ್ಬಿಟ್ಟು ಇಲ್ಲೊಂದು ಹೊಲ್ಕೊಂಡ್ರೆ ಉಕ್ಸ್ ಪಟ್ಟಿ ಮಾಡಕ್ಕೆ ಈಸಿ ಆಯ್ತು. ಆದ್ರೆ ಇಲ್ಲಿ ತೆಳು ಬಂದಿರುತ್ತೆ. ನೀವು ಉಕ್ಸ್ ಹಾಕ್ಬೇಕಾದ್ರೆ ಈ ರೀತಿ ಮಾಡಿರೋರು ಅಬ್ಸರ್ವ್ ಮಾಡಿ, ಉಕ್ಸ್ ಹಾಕ್ಬೇಕಾದ್ರೆ ಇಲ್ಲಿ ಕಾಣ್ತಾ ಇರುತ್ತೆ. ನಾವು ಉಕ್ಸ್ ಹಾಕ್ಬೇಕಾದ್ರೆ ಏನ್ ಮಾಡ್ತೀವಿ, ಕೆಳಗಿಂದ ತಗೋಬೇಕಾದ್ರೆ ಇವೆರಡು ಜೊತೆಗೆ ಇದನ್ನು ತಗೊಂತೀವಿ. ಈ ರೀತಿ ಮಾಡಬೇಡಿ. ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ಫಸ್ಟ್ ನೀವು ಕೆಳಗಡೆ ಒಂದು ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ ಈ ರೀತಿ. ಕಂಪಲ್ಸರಿ ಇದೇ ತರ ಫಿನಿಶಿಂಗ್ಗೆ ಕೊಡಬೇಕು ಮಾಡ್ತಾ ಮಾಡ್ತಾನೆ, ಓಕೆನಾ? ಹ್ಮ್ ಈ ರೀತಿ ಹೊಲ್ಕೊಂಡು ಅವಾಗವಾಗ ಕಚ್ಚನ್ನು ಕಟ್ ಮಾಡ್ತಾ ಇರಬೇಕು. ಮೇಲ್ಗಡೆಯಿಂದ ಒಂದೆಲೆ ಒಂದೇ ಎಳೆ ಒಂದೇ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಸ್ಟ್ರೈಟು ಅಟ್ಯಾಚ್ ಮಾಡ್ಕೋಬೇಕು. ಓಕೆನಾ? ಅರ್ಥ ಆಯ್ತಾ ಇದು? ಇಲ್ಲೂ ಅಷ್ಟೇ, ಅವಾಗ ಅವಾಗ ಇವೆಲ್ಲ ಕಟ್ ಮಾಡ್ತಾ ಇರಬೇಕು. ಎಲ್ಲೂ ನೀಟಾಗಿರ್ಬೇಕು ಫಿನಿಶಿಂಗ್ ಮಾಡ್ತಾನೇನೆ. ಒಂದೆಳೆ ಅಟ್ಯಾಚಿಂಗ್ ಆಯ್ತಲ್ಲ ಇದು. ಅದಾದಮೇಲೆ ಒಂದು ಚಿಕ್ಕದೊಂದು ಫೋಲ್ಡ್ ಮಾಡ್ಕೋಬೇಕು. ಈ ಫೋಲ್ಡ್ ನೋಡ್ತಾ ಇದ್ದೀರಲ್ಲ ಚಿನ್ನಿ, ಹತ್ರದಲ್ಲಿ ತೋರ್ಸವ. ಚಿಕ್ಕದೊಂದು ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲ್ ಕೂರಿಸ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ನಾವೆಲ್ಲಿ ಅಟ್ಯಾಚಿಂಗ್ ಮಾಡಿರ್ತೀವೋ ಅದ್ರ ಮೇಲ್ ಕೂರಿಸಿ ಅದಾದ್ಮೇಲೆ ಇನ್ನೊಂದು ರೌಂಡ್ ಕೂರಿಸಿದಾಗ ನಮ್ಗೆ ಎಷ್ಟು ಫೋಲ್ಡಿಂಗ್ ಆಯಿತು?
ತ್ರೀ.
ತ್ರೀ. ಅವಾಗ ಏನಾಯಿತು? ದಪ್ಪ ಆಯಿತು. ಮತ್ತೆ ಇದನ್ನ ತುಂಬ ಜನ ದಪ್ಪಕ್ಕೆ ಮಾಡ್ಕೊತೀರಾ, ಮಾಡಬೇಡಿ, ಇಷ್ಟೇ ಇರಬೇಕು. ನೋಡಿ, ಒಂದು ಅರ್ಧ ಇಂಚ್ಗಿಂತ ಒಂಚೂರು ಜಾಸ್ತಿ, ಮುಕ್ಕಾಲು ಇಂಚ್ ಇಷ್ಟಿದ್ರೆ ಸಾಕು. ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಉಕ್ಸ್ ಹಾಕಿದಾಗ ಕೆಳಗೂ ಬರಲ್ಲ, ಮೇಲೂ ಬರಲ್ಲ. ಅವು ದೊಡ್ಡದಾಗಿ ಮಾಡಿದ್ರೆ ಎಲ್ಲಿ ಉಕ್ಸ್ ಹಾಕ್ಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಈ ರೀತಿ ನೋಡಿ, ಹಿಂಗೆ ಮಡಿಸ್ಕೊಂಡು ಫಸ್ಟ್ ಇಲ್ಲೊಂದು ರಫ್ ಹೊಡ್ಕೊಳ್ಳಿ. ಈ ರೀತಿ ರಫ್ ಹೊಡ್ಕೊಂಡು ಇಲ್ಲಿ ನೀಟಾಗಿ ಇಲ್ಲಿ ಕೂರಿಸ್ಕೋಬೇಕು. ಇಲ್ಲಿ ಪಟ್ಟಿನ ಅಲ್ಲ, ಸಾರಿ, ನೀಡಲ್ಲಿ ನಿಲ್ಲಿಸ್ಕೊಂಬಿಟ್ಟು ಮತ್ತೊಂದೆಳೆ ನೀಟಾಗಿ ಮಡಿಸ್ಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇದು ತುಂಬ ಜನ ಈ ತಪ್ಪು ಮಾಡ್ತೀರಾ, ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿನ. ಅವಾಗ ಏನಾಗುತ್ತೆ, ನಾವು ಹುಕ್ಸ್ ಹಾಕಿದ್ರು ಕೂಡ ಹಿಂದಗಡೆ ಕಾಣಿಸಲ್ಲ. ನೋಡಿ, ಈ ರೀತಿ ಲಾಸ್ಟಲ್ಲೇ ಬರಬೇಕು ಸ್ಟಿಚ್ಚು, ಇಲ್ಲೇ ಇರಬೇಕು. ನಿಧಾನ ಆದ್ರೂ ಪರವಾಗಿಲ್ಲ, ಮಾಡ್ತಾನೇ ಫಿನಿಶಿಂಗ್ ಕಲಿಬೇಕು. ನೋಡಿ, ಈ ರೀತಿ ಇಲ್ಲೇ ಬಂದಿರಬೇಕು ಈ ರೀತಿ. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಇದನ್ನ ಲಾಸ್ಟಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ಇಲ್ಲಾಯ್ತು ನೋಡಿ, ಒಂದೇ ಸಮ ಬಂತು, ಎಲ್ಲೂ ಕಾಣಿಸ್ತಾ ಇಲ್ಲ. ಹಾಂ, ಇದಿದೆಯಲ್ಲ, ಇಲ್ಲೇನಾದ್ರೂ ಹಿಂದಗಡೆ ಕಾಣಿಸ್ತಾ ಇದೆಯಾ ನೋಡಿ, ಎಲ್ಲೂ ಕಾಣಿಸ್ತಾ ಇಲ್ಲಲ್ಲ. ಮತ್ತೆ ಇದು ಸ್ಟ್ರೈಟಾಗೇನೆ ಬಂದಿದೆ ಒಂದು. ಮತ್ತೆ ಇದು ಫಿನಿಶಿಂಗು ಅಷ್ಟೇ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಈಗ ನಾವು ಉಕ್ಸ್ ಹಾಕಿದ್ರೆ ಹಿಂದಗಡೆ ಕಾಣಿಸಲ್ಲ. ಒಂದು ಉಕ್ಸ್ ಕೊಟ್ರೆ ಇಲ್ಲಿ ಮಾಡಿ ತೋರಿಸ್ತೀನಿ, ಸ್ಟಾಪ್ ಮಾಡಿದ್ರೆ. ಇವಾಗ ಉಕ್ಸ್ ಹಾಕೋಣ ಅಲ್ವಾ, ಈಗ ಇಲ್ಲಿ ಇಟ್ಕೊಂತೀವಿ. ಉಕ್ಸ್ ಎಲ್ಲಿ ಹಾಕ್ಬೇಕು ಅಂದರೆ ಇಲ್ಲಿ ತುಂಬ ಮೇಲಕ್ಕೆ ಕೊಟ್ಟು ಉಕ್ಸ್ ಹಿಂದಗಡೆಯಿಂದ ಕಾಣೋ ಥರ ಮಾಡ್ಕೋಬೇಡಿ. ಹಂಗಂತ ತುಂಬ ಡೌನ್ ಮಾಡಿಕೊಂಡು ಇಲ್ಲಿಗೂ ಬಿಟ್ಕೊಳಕ್ಕೆ ಹೋಗ್ಬೇಡಿ. ಉಕ್ಸ್ ಹಾಕಿದ್ಮೇಲೆ ಇಲ್ಲಿ ಮೇಲ್ ಬಂದು ಕೂತ್ಕೊಳ್ಳುತ್ತೆ. ಕರೆಕ್ಟಾಗಿ ಇಲ್ಲಿನೇ ಬಂದಿರಬೇಕು. ಆಮೇಲೆ ಮೆಜರ್ಮೆಂಟ್ ಹಾಕೊಳ್ಳೋದು ತೋರಿಸ್ತೀನಿ. ಈಗ ಒಂದು ಉಕ್ಸ್ ಹಾಕೋದನ್ನ ತೋರಿಸ್ತೀನಿ ನೋಡಿ. ಹೀಗೆ ಒಂದು ರೌಂಡ್ ಪ್ರತಿ ಒಂದಕ್ಕೂ ಈ ರೀತಿ ನೀಟಾಗಿಯೇ ಬರಬೇಕು. ಪ್ರತಿ ಒಂದಕ್ಕೂ ಒಂದೊಂದು ರೌಂಡ್ ತಿರುಗಿಸ್ತಾನೇ ಬರಬೇಕು ಹೀಗೆ.
ಓಕೆ, ಈ ರೀತಿ ಇಲ್ಲಿ ನಾಲ್ಕು ಅಥವಾ ಐದು ಒಂದು ರೌಂಡ್ ಬಂತಲ್ವಾ ಹೀಗೆ. ಅದಾದಮೇಲೆ ಇದೇ ಮೇಯ್ನು ಮೇಲ್ಗಡೆದು ಮತ್ತು ಹಿಂಗೆ ಕ್ರಾಸ್ ಆಯಿತು ನೋಡಿ ಅಲ್ವಾ, ಹಿಂಗೆ ಬರಬಾರ್ದು, ಸ್ಟ್ರೈಟೇ ಬಂದಿರಬೇಕು. ಚೂರು ಮೇಲೆ ಇಟ್ಕೋ ಕ್ಯಾಮ್ರಾ, ಕತ್ಲೆ ಆಗುತ್ತೆ. ಹಿಂಗೆ ತಗೊಂಡು ಕೆಳಗಡೆಯಿಂದ ತಗೊಂಡು ನೀಡಲ್ ಕೆಳಗಡೆಯಿಂದ ಬಂದು ಒಂದು ರೌಂಡ್ ಲಾಕ್ ಆಗಬೇಕು. ಅವಾಗ ಏನಾಗ ಇಲ್ಲಿ ಲಾಕ್ ಆಗಬೇಕು. ತುಂಬ ಜನ ಇಲ್ಲಿ ಲಾಕ್ ಮಾಡ್ಕೊತೀರಾ, ಹೀಗೆ ನೋಡಿ ಟೈಟಾಗಿ ಎಳ್ಕೊಳ್ಳಿ. ಮತ್ತೆ ತಗೊಂಡಾಗ ಮತ್ತೆ ನೀಡಲ್ ಕೆಳಗಡೆಯಿಂದ ಬಂದು ಇಲ್ಲಿ ಕೆಳಗಡೆಯಿಂದ ತಗೊಂಡು ಇಲ್ಲಿ ಮೇಲಕ್ಕೆ ಮಾಡ್ಕೋಬೇಕು ನೀವು ಹೀಗೆ. ಓಕೆನಾ? ನೋಡಿ ಹೀಗೆ ನೋಡಿ ಇಷ್ಟ ಆಯಿತು ನೋಡಿ. ಅದು ನಾನು ಈಗ ಜಾಸ್ತಿ ಫೋ ನಿಮಗೆಲ್ಲ ಕ್ರಾಸಿಗೆ ಬಂದಿರುತ್ತಲ್ವ, ಮಾಡ್ಕೋಬಾರ್ದು, ಇಲ್ಲೇ ಲಾಕ್ ಆಗಬೇಕು. ನೋಡಿ ಎರಡಕ್ಕೇನೆ ಎಷ್ಟು ಗಟ್ಟಿ ಇದೆ ಒಂದು. ಇಲ್ಲೆಲ್ಲಾರ ಕಾಣಿಸ್ತಾ ಇದೆಯಾ ಹಿಂದಗಡೆ? ಎಲ್ಲೂ ಕಾಣಿಸ್ತಾ ಇಲ್ಲ ಅಲ್ವಾ? ಹೀಗೆ ಬರಬೇಕು. ಮತ್ತೆ ಈ ಕಡೆ ಬರಬೇಕಾದ್ರೂ ಅಷ್ಟೇ, ಇಲ್ಲಿಂದ ತಗೊಳ್ಳಿ ಹೀಗೆ ತಗೊಂಡು ಮತ್ತೆ ನೀಡಲ್ ಕೆಳಗಡೆಯಿಂದ ಬಂದು ಒಂದು ರೌಂಡ್ ಈಗ ತಗೊಂಡು, ಯಾವುದೇ ಕಾರಣಕ್ಕೂ ಉಕ್ಸ್ ಹಾಕ್ಬೇಕಾದ್ರೆ ಮೇಲ್ಗಡೆ ಕಾಣಬಾರ್ದು. ಕೆಲವರು ಹಾಕಿರ್ತಾರೆ ಉಕ್ಸು ಫುಲ್ಲು ಕಾಣ್ತಾ ಇರುತ್ತೆ, ಅಸಹ್ಯ ಕಾಣ್ತಾ ಇರುತ್ತೆ ಅದು ಈ ರೀತಿ. ಓಕೆ ನೋಡಿ, ನಾಲ್ಕು ಅಥವಾ ಐದು ಹಾಕಿದ್ರೆ ಗಟ್ಟಿನೂ ಬರುತ್ತೆ. ಮತ್ತೆ ನಾವು ಎಷ್ಟು ನೋಡೋಣ, ಎಷ್ಟು ಫೋರ್ಸ್ ಕೆಳಗಿಂದ ತಗೊಂತಾ ಇದೀನಿ ತಾನೆ. ಇಲ್ಲೆಲ್ಲಾದ್ರೂ ಬಂದಿದೆಯಾ ನೋಡಿ, ಒಂಚೂರು ಒಂದೆಳೆನೂ ಬಂದಿಲ್ಲ. ಈ ರೀತಿ ತಪ್ಪನ್ನ ಮಾಡಬಾರ್ದು. ಓಕೆ, ಇನ್ನೊಂದು ನಾನು ಹೇಳದ್ನಲ್ಲ ಅದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಹ್ಞೂ ಇಲ್ಲಿ ಕಟ್ ಮಾಡಿಕೊಂಡ್ರೆ ಎಷ್ಟು ಗಟ್ಟಿ ಬಂತು ನೋಡಿ, ಮುಟ್ ನೋಡಿ, ಗಟ್ಟಿ ಇದೆಯಲ್ಲ. ಓಕೆ, ಈಗ ನೀವುಗಳು ತಪ್ಪು ಮಾಡೋದು ತೋರಿಸ್ತೀನಿ. ಈಗಾಗಿರುತ್ತೆ, ಬಟ್ ಇದು ಕಾಜಾ ಪಟ್ಟಿದು, ಅದನ್ನು ಮಾಡಿ ತೋರಿಸ್ತೀನಿ. ನೀವು ಮಾಡೋದು ಇದು ಆಕ್ಚುಲಿ ಕಾಜಾ ಪಟ್ಟಿ ಇದರಲ್ಲೇ ತೋರಿಸ್ತೀನಿ. ನೀವು ಇದನ್ನ ಇದನ್ನ ಸ್ಟಿಚಿಂಗು ಹಾಕಿರಲ್ಲ, ಹಿಂಗೆ ಫೋಲ್ಡ್ ಮಾಡ್ತೀರಾ, ಇದನ್ನ ಹೊಲ್ಕೊಂಬರ್ತೀರಾ. ಇಲ್ಲಾಂದ್ರೆ ಈ ಕಡೆ ಒಂಚೂರು ಇದನ್ನ ಇದನ್ನ ಫೋಲ್ಡ್ ಮಾಡ್ಬಿಟ್ಟು ಹಿಂಗೆ ಎರಡು ಫೋಲ್ಡ್ ಮಾಡ್ತೀರಾ, ಹಿಂಗೆ ಅಟ್ಯಾಚಿಂಗ್ ಮಾಡ್ತೀರಾ. ಹಿಂಗೆ ಉದ್ದಕ್ಕೆ ಎರಡು ಕಡೆ ಸ್ವಲ್ಪ ಬಿಟ್ಬಿಟ್ಟು ಈ ರೀತಿ ಹೊಲಿತೀರಾ, ಸರಿನಾ? ಹೊಲ್ ನನ್ನ ಹತ್ರ ಕಲ್ತಿರೋ ಯಾರು ಹಂಗೆ ಮಾಡಲ್ಲ, ಹೊರಗಡೆಯಿಂದ ಬಂದವ್ರಿಗೆ ಹೇಳ್ತಾ ಇರೋದು. ಕಲ್ತಾ ಇರೋ ಜನ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿರ್ತೀರಲ್ಲ ಅವ್ರಿಗೆ. ಇದನ್ನೆಲ್ಲ ತೊಗೊಂಬಂದ್ಬಿಟ್ಟು ಹಿಂಗೊಂಚೂರು ಇದು ದಪ್ಪದ, ಎಷ್ಟು ದಪ್ಪ ಇರುತ್ತೆ, ಹಿಂಗೆ ಫೋಲ್ಡ್ ಮಾಡೋದು, ಹಿಂಗೆ ತೊಗೊಂಬಂದು ಹಿಂಗೆ ಕೂರ್ಸೋದು. ಆ ಕಡೆ ಕಿನರಿನೂ ಹಾಕಿರಲ್ಲ. ಮತ್ತು ಈ ರೀತಿ ಈ ರೀತಿ ಫೋಲ್ಡ್ ಮಾಡಿ ದೊಡ್ಡದಾಗಿ ಪಟ್ಟಿನ ಕೂರಿಸ್ತೀರ, ಸರಿನಾ?
ಅದು ಸ್ಟಿಚ್ಚು ನಾನಿಲ್ಲಿ ನೀಟಾಗಿ ಹಾಕಿದ್ದೀನಿ, ನಿಮ್ಗಳು ಸ್ಟಿಚ್ಚು ಇಲ್ಲೂ ಬಂದಿರುತ್ತೆ ಮಧ್ಯದಲ್ಲಿ. ಹಾಂ, ಈ ರೀತಿ ಮಾಡಿರ್ತೀರ. ಇಷ್ಟು ದೊಡ್ಡ ಪಟ್ಟಿ ಆಯಿತು ಒಂದು. ಇನ್ನೊಂದು ಇದು ಕುಕ್ಸ್ ಹಾಕಿ ತೋರಿಸ್ತೀನಿ. ಇನ್ನೊಂದು ಹುಕ್ಸ್ ಕೊಡು. ಇಲ್ಲಿ ಪಟ್ಟಿ ಇರುತ್ತೆ, ಇಲ್ಲೊಂಚೂರು ಪರವಾಗಿಲ್ಲ, ಇದು ಪರವಾಗಿಲ್ಲ. ಈ ಕಡೆ ಬಂದಿರೋದ್ರಲ್ಲಿ ಹಿಂಗಿರುತ್ತಲ್ವ, ಸುಮ್ಮನೆ ಮಧ್ಯದಲ್ಲಿ ತೋರಿಸ್ತೆ, ಈ ಕಡೆಯಿಂದ ಮೇಲ್ಗಡೆನೇ ತೋರಿಸ್ತೀನಿ, ಹಿಂಗಿರುತ್ತೆ. ಇವಾಗ ನಿಮಗೆ ಮೆಜರ್ಮೆಂಟು ಸಿಗ್ತಾ ಇಲ್ಲ ಉಕ್ಸ್ ಹಾಕೋಕ್ಕೆ. ಮತ್ತು ತೆಳುನೂ ಇದೆ, ಮುಟ್ ನೋಡಮ್ಮ, ತೆಳು ಇದೆಯಲ್ಲ. ಹಾಂ, ಇವಾಗ ಇಲ್ಲಿ ತೊಗೊಂಡ್ರೆ ಈ ಕಡೆ ಮಧ್ಯಕ್ಕೂ ಈ ಕಡೆಗೆ ಇದಕ್ಕೂ ಬರಲ್ಲ, ಇದಕ್ಕೂ ಮೆಜರ್ಮೆಂಟ್ ಸಿಗಲ್ಲ ನಿಮಗೆ. ಹಿಂಗೆ ಇಟ್ಕೊತೀರಾ, ತೆಳು ಇದೆ, ಜರ್ಕಾಡ್ತಿರತ್ತೆ, ಹಿಂಗೆ ಕಷ್ಟಪಟ್ಟು ಹಿಂಗೆ ಇಟ್ಕೊತೀರಾ, ಹಿಂಗೆ ಮಾಡ್ಕೊತೀರಾ ಹಿಂಗೆ. ಹ್ಞೂ ಹಿಂಗೆ ಮಾಡ್ಕೊಂಡು ಆದ್ರೂ ಮೇಲ್ ಮ್ಯಾಮ್ ಹೇಳಿದ್ದಾರೆ ಕೆಳಗಡೆ ದಾರ ಕಾಣಬಾರ್ದು ಅಂತೇಳಿ ಚಿಕ್ಕದಾಗಿ ತೊಗೊತೀರಾ, ಕೆಳಗೆ ಟಚ್ ಆಗದಂಗೆ ಹಿಂಗೆ ಮಾಡ್ಕೊತ ಹೋಗ್ತೀರಾ ಹಿಂಗೆ, ಸರಿನಾ? ಆದರೂ ನೋಡು ಕೆಳಗಡೆ ಬರ್ತಾ ಇದೆ, ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ. ಸೇಮ್ ಕಲರ್ ದಾರ ಹಾಕ್ಬಾರ್ದಾಯ್ತು, ಬೇರೆ ಹಾಕ್ಬೋದಿತ್ತು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ? ಇದು ಬರಬಾರ್ದು, ಸುಕ್ಕು ಬರುತ್ತೆ. ಹಿಂಗೆ ಹಾಕ್ಕೊಂತೀರಾ. ಮತ್ತೆ ನೋಡಿ ಕೈ ಜರುಗ್ತಾ ಇದೆ ತೆಳು ಇರೋದಕ್ಕೆ, ಅರ್ಥ ಆಗ್ತಿದೆ ಅಲ್ಲ? ಹೀಗೆ ಈಗ ಮಾಡ್ಕೊಳ್ಳೋದು ಹೀಗೆ. ಮತ್ತೆ ಮತ್ತೆ ಹಿಂಗೆ ಮತ್ತೆ ಕೆಳಗೆ ಬೇರೆ ಕಾಣಬಾರ್ದು ಅಂತ ಹೇಳಿರ್ತೀವಲ್ಲ, ಮೇಲೆ ತಗೊಳ್ಳೋದು ಇಷ್ಟಕ್ಕೇನೆ. ಹಿಂಗೆ ತಗೊಂಡು ಮೇಲೆ ತಗೊಂತೀರಾ, ಇದು ಲೂಸ್ ಲೂಸ್ ಬರುತ್ತೆ. ಮತ್ತೆ ಹಿಂಗೆ ತಗೊಂತೀರಾ, ಮಾಡೋ ಮೆಥಡ್ ಏನೋ ಉಕ್ಸಾಕೋದೆಲ್ಲ ಹೇಳ್ಕೊಟ್ಟಿರ್ತೀವಿ, ಮಾಡ್ತೀರಾ. ಈ ರೀತಿ ಫೋಲ್ಡ್ ಮಾಡಿದಾಗ ಲೂಸ್ ಲೂಸ್ ಬರುತ್ತೆ. ಇಲ್ಲೂ ಅಷ್ಟೇ, ಇಲ್ಲಿ ಮೇಲೆ ತಗೋಬೇಕಲ್ಲ, ಅವಾಗ ಏನು ಮಾಡ್ತೀರಾ, ಹಿಂಗೆ ಲೂಸಾಗಿ ತಗೊಂಡು ಇಲ್ಲಿ ತಗೊಂತೀರಾ, ಸರಿನಾ? ಯಾಕೆಂದ್ರೆ ಅಲ್ಲಿರೋದು ಎರಡೆಳೆ ಅಷ್ಟೇ ಸಿಕ್ಕಿರೋದು ನಿಮಗೆ. ಈ ರೀತಿ ಮಾಡ್ಕೊತೀರಾ ಹೀಗೆ. ಹ್ಞೂ ಹಿಂಗೆ ಮಾಡ್ಕೊಂಡಾಗ ಜಾಸ್ತಿ ಬಿಗಿ ಬಿಗಿ ಬರಲ್ಲ, ಸ್ಮೂತ್ ಬರುತ್ತೆ. ಇಲ್ಲಿ ಕೆಳಗಡೆನೂ ಅಷ್ಟಾಗಿ ಕಾಣ್ತಾ ಇರುತ್ತೆ. ಇಲ್ಲಿ ಮತ್ತೆ ಬಿಚ್ಚಕ್ಕೆ ಸರಿ ಹೋಗಲ್ಲ ನೋಡಿ, ಇಲ್ಲಿ ದಾರಗಳು ಕಾಣ್ತಾ ಇರುತ್ತೆ, ಹಿಂಗೆ ಸುಕ್ ಸುಕ್ ಬಂದಿರುತ್ತೆ. ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಇದೇ ಥರನೇ ಮಾಡಬೇಕು, ಓಕೆನಾ? ಇವಾಗ ಕಾಜಾ ಪಟ್ಟಿ ತೋರಿಸ್ಕೊಡ್ತೀನಿ. ಸ್ಟಾಪ್. ಓಕೆನಾ? ಎರಡು ಇಂಚ್ ಇಟ್ಕೊಂಡ್ರೆ ಅದು ನೀಟಾಗಿ ಬರಲ್ಲ, ಹಾಗಾಗಿ ಎರಡೂವರೆನೇ ಇರಬೇಕು. ಇದನ್ನು ಅಷ್ಟೇ ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಓಕೆ, ಇದನ್ನ ಕಿನಾರಿ ಅಂತ. ಹಿಂದಗಡೆ ಬುಕ್ಸ್ ಪಟ್ಟಿನ ಮುಂದಗಡೆಯಿಂದ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು, ಕಾಜಾ ಪಟ್ಟಿನ ಹಿಂದಗಡೆ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು. ಹೀಗೆ ಲಂಗ ಬ್ಲೌಸ್ಗಾಗಲಿ ಸ್ಯಾರಿ ಬ್ಲೌಸ್ಗಾಗಲಿ ಎಲ್ಲದೂ ಅಷ್ಟೇ, ಒಂದು ಒಂದು ಟೆನ್ಷನ್ ಮಾರ್ಜಿನ್ ಅಂದರೆ ಇಷ್ಟು ಇಷ್ಟೇ ಬಂದಿರಬೇಕು ನೋಡಿ. ಇಷ್ಟರಲ್ಲೇ ನೀವು ಅಟ್ಯಾಚಿಂಗ್ನ ಮಾಡಬೇಕು. ಬಿಚ್ಚಿರೋದೆಲ್ಲ ದಾರಗಳು ತೆಗಿಬೇಕಿತ್ತು. ಹಿಂದಗಡೆಯಿಂದ ಒಂದು ಟೆನ್ಷನ್ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಈ ರೀತಿ ಅಟ್ಯಾಚಿಂಗ್ನ ಮಾಡಬೇಕು. ಓಕೆ, ಇದಾಯ್ತಲ್ವಾ? ಇದನ್ನು ತುಂಬ ಇಂಪಾರ್ಟೆಂಟ್. ಕೂಡ ಕತ್ಲೆ ಬರ್ತಿದೆಯೇನೋ ಫೋಟೋದಲ್ಲಿ.
ಚಿಕ್ಕದೊಂದು ಫೋಲ್ಡಿಂಗ್, ಇದು ಕೂಡ ಇದ್ರ ಮೇಲೇನೆ ಕೂರಿಸ್ಬೇಕು. ಕೆಲವ್ರು ಏನು ಮಾಡ್ಬಿಡ್ತಾರೆ, ಹಿಂಗೆ ತಗೊಂಬಂದು ಕೂರಿಸ್ತಾರೆ, ಇದಕ್ಕೂ ಇದಕ್ಕೂ ಲಿಂಕೇ ಇರಲ್ಲ. ಇದು ತುಂಬ ಜನ ಮಾಡ್ತೀರಾ, ಇದು ಇದು ಮಾಡಬೇಡಿ. ಕರೆಕ್ಟಾಗಿ ಇಲ್ಲಿಗೇನೆ ಕೂರಿಸ್ಬೇಕು. ನಾವೆಲ್ಲಿ ಅಟ್ಯಾಚಿಂಗ್ ಮಾಡಿರ್ತೀವೋ ಅಲ್ಲಿ ಕೂರಿಸಿದಾಗ ನಾವು ಬ್ಲೌಸ್ ಮೆಜರ್ಮೆಂಟ್ ತೊಗೋಬೇಕಾದ್ರೂ ಕರೆಕ್ಟಾಗೇ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಕಾಜಾ ಮಾಡಿದಾಗ ಉಕ್ಸ್ ಪಟ್ಟಿ ಮುಚ್ಚಿದಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಲಾಸ್ಟಿಗೆ ತೋರಿಸ್ತೀನಿ, ಇನ್ನೊಂದ್ಸಲ ತೋರಿಸ್ತೀನಿ ನೋಡ್ಕೊಳ್ಳಿ. ಬಿಚ್ಚಿದ್ದಿರಲ್ಲ, ತೆಗಿಬೇಕು ತಾನೆ. ಚಿಕ್ಕದೊಂದು ಫೋಲ್ಡಿಂಗು, ಅದಾದಮೇಲೆ ಇಲ್ಲಿಗೆ ನಾವೆಲ್ಲಿ ಸ್ಟಿಚ್ ಮಾಡಿರ್ತೀವೋ ಅಲ್ಲೇ ಬರಬೇಕು ಸ್ಟಿಚ್. ನೋಡಿದಾಗ ಕರೆಕ್ಟಾಗಿರಬೇಕು, ಎಲ್ಲಿ ಎಲ್ಲಿ ಕಾಣಬಾರ್ದು, ಇಲ್ಲಿಂದಲೇ ಶುರುವಾಗಬೇಕು. ಇಲ್ಲಿದೆಯಲ್ಲ ಕ್ಲೋಸ್ ಆಗಿರುತ್ತಲ್ಲ, ರಫ್ ಹೊಡ್ಕೋಬೇಕು ಸ್ಟಾರ್ಟಿಂಗು. ಇಲ್ಲಿಂದ ಬಂದು ಇಲ್ಲಿ ಕೂತು ಹೀಗೆ ಎಲ್ಲ ಈಸಿ ಇರುತ್ತೆ. ಸಣ್ಣ ಪುಟ್ಟದಲ್ಲಿ ನೀವು ಮಿಸ್ಟೇಕ್ ಮಾಡ್ಕೊತೀರ. ಚಿಕ್ಕದೊಂದು ಫೋಲ್ಡಿಂಗ್ ಮಾಡ್ಬಿಟ್ಟು ಇದ್ರ ಮೇಲೇ ಕೂರಿಸಿ, ಕೂರು ಕೂರಿಸ್ಬಿಟ್ಟು ಹಿಂಗೆ ಟೈಟಾಗಿ ಎಳ್ಕೊಂಡು ಕ್ಲೀನಾಗಿ ಕೂರಿಸ್ಕೊಳ್ಳಿ. ಸ್ಟಿಚ್ಚು ಅಷ್ಟೇ ಲಾಸ್ಟಲ್ಲೇ ಬಂದಿರಬೇಕು. ಗೂಡ್ ಮಾಡೋದು ಆಲ್ರೆಡಿ ತುಂಬ ಸಲ ಹೇಳ್ಕೊಟ್ಟಿದ್ದೀನಿ, ಇನ್ನೂ ಒಂದ್ಸಲ ಯಾವಾಗಲಾರು ಹೇಳ್ಕೊಡ್ತೀನಿ. ಇದನ್ನು ಕಾಜಾ ಮಾಡೋಣ ನೋಡಿ. ಹೊಲಿಯೋದು ನಿಧಾನ ಆದರೂ ಪರವಾಗಿಲ್ಲ, ನೋಡ ನೀಟಾಗಿ ಹೊಲಿಬೇಕು ನೋಡಿ, ಈ ರೀತಿ ಬರಬೇಕು. ಓಕೆನಾ? ಅದಾದಮೇಲೆ ಇನ್ನೊಂದು ಸ್ಟಿಚ್ಚು ಸೆಂಟ್ರಲ್ಲಿ ಬರಬೇಕು. ಇವೆಲ್ಲ ಅವಾಗವಾಗ ಕಟ್ ಮಾಡ್ಕೊತಾ ಇರಬೇಕು. ಹೀಗೆ ನಾ ರಫ್ ಹೊಡಿಬೇಕು. ಇದ್ರ ಮೇಲೆ ಕರೆಕ್ಟಾಗಿಯೇ ಕುತ್ಕೋಬೇಕು ನೋಡಿ, ಎಷ್ಟು ನೀಟಾಗಿ ಬಂತಲ್ಲ.
ಸೈಡಿಗೆ ಹಾಕ್ಬಾರ್ದ ಮೇಡಮ್?
ಸೈಡಿಗೆ ಹಾಕ್ಬಾರ್ದು, ಸೆಂಟ್ರಲ್ಲೇ ಹಾಕಬೇಕು. ಸೆಂಟ್ರಲ್ಲಿ ಹಾಕಿದಾಗ ನಾವೆಲ್ಲಿ ಕಾಜಾ ಮಾಡಬೇಕು ಅಂದ್ರೆ ಕತ್ಲೆ ಆಗತಕ್ಕಂಥ ಕಾಜಾ ಇಲ್ಲೇ ಮಾಡ್ಬೇಕು ನಾವು.
ಕತ್ಲೆ ಅಂತ ಇದೆ.
ಇದಕ್ಕೆ ಲೈನ್ ಹಾಕೋ ಉದ್ದೇಶ ಸುಮ್ಮನೆ ಹಾಕಲ್ಲ. ಈ ಲೈನು ಈ ಲೈನು ಮಧ್ಯದಲ್ಲೇ ಕಾಜಾ ಬರಬೇಕು ಅನ್ನೋದ್ರಿಂದ ನಾವು ಈ ಲೈನ್ನ ಹಾಕ್ಸೋದು. ಇಲ್ಲಿ ಮಧ್ಯದಲ್ಲಿ ಹಾಕಿದ್ರೆ ನೀವು ಎಲ್ಲಿಂದ ತಗೊಂತೀರಾ? ಈ ಲೈನಿಂದ ಮಧ್ಯದ ಇಲ್ಲೇ ಬರಬೇಕು ಕಾಜಾ. ಇಲ್ಲಿ ಎಲ್ಲ ಉಕ್ಸ್ಪಟ್ಟಿದೆಲ್ಲ ಆಯ್ತು, ಇಲ್ಲಿ ಇಟ್ಕೊಂಡು ನಿಂತಿದ್ಯಾ ತಿಮ್ಮಿ? ಓಕೆ, ನೋಡಿ ದಾರಗಳು ಅವಾಗ ಅವಾಗ ಕಟ್ ಮಾಡ್ಕೊಳ್ಳಿ, ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ. ನಿಮ್ಗೆ ಹೊಲಿಬೇಕಾದ್ರೆ ಇಂಟ್ರೆಸ್ಟ್ ಬರಬೇಕು ಚೆನ್ನಾಗಿದ್ರೆ ಪೀಸು. ನೋಡಿ ಹಿಂಗೆ ಕೂರಿಸ್ದಾಗ ಇಲ್ಲಿ ನಾವು ಉಕ್ಸಾಕಿರ್ತೀವಲ್ಲ, ಇಲ್ಲಿ ಕಾಜಾ ಮಾಡಿದಾಗ ಇದು ಮುಚ್ಕೊಳ್ಳುತ್ತೆ ಕರೆಕ್ಟಾಗಿ, ನಮಗೆ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಮತ್ತು ನೋಡಿ ಅಪ್ ಆ್ಯಂಡ್ ಡೌನು ಬಂದಿಲ್ಲ, ಎಂಥದ್ದು ಬಂದಿಲ್ಲ. ನೀವು ಮಾಡೋ ಬ್ಲೌಸು ಒಂದು ಉದ್ದ ಒಂದು ಮೋಟ ಎಲ್ಲ ಬರುತ್ತೆ. ಹ್ಞೂ ಒಂದೇ ಸಮ ಕಟ್ ಮಾಡಿಕೊಂಡ್ರೆ ಮುಗೀತು. ಹಾಗೇನೆ ಒಂದು ಕಾಜಾ ಮಾಡೋದು ತೋರ್ಸೋಣವಾ? ಇದಷ್ಟು ಈಗ ಅರ್ಥ ಆಯ್ತಲ್ಲ, ಕಾಜಾ ಪಟ್ಟಿನೂ ಅರ್ಥ ಆಯ್ತಲ್ಲ, ಕ್ಲಿಯರಾ? ಓಕೆ, ಇವಾಗ ಕಾಜಾ ಮಾಡೋದು ತೋರಿಸ್ತೀನಿ. ಇಲ್ಲಿಲ್ಲ. ಓಕೆ, ನಾವು ಕಾಜಾನ ಕರೆಕ್ಟಾಗಿ ಇದನ್ನ ಹೆಂಗೆ ಮಾರ್ಕ್ ಹಾಕೋಬೇಕು ಅಂತ ಯಾರು ಕೇಳಲೇ ಇಲ್ಲ ನೋಡು. ಇದನ್ನ ನಾಲ್ಕು ಈ ರೀತಿ ಮಡಿಸ್ಕೋಬೇಕು. ಮಾರ್ಕಿಂಗ್ ಚಾಕ್ ಕೊಟ್ಬಿಡ ಪುಟಿ, ಮಾರ್ಕಿಂಗ್ ಚಾಕ್ ಕೊಡು. ಈ ರೀತಿ ನಾಲ್ಕನ್ನ ಫೋಲ್ಡ್ ಮಾಡ್ಕೊಂಡಾಗ ಇಲ್ಲಿ ಮೆಜರ್ಮೆಂಟ್ ಬಂದೋಯ್ತು. ಇದನ್ನ ಪಟ್ಟಿ ಪೀಸ್, ಇದನ್ನ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿ ಪೈಪಿಂಗ್ ಮಾಡಿದ್ಮೇಲೆ ಹಾಕಬೇಕು. ಬಟ್ ಮಾರ್ಕ್ ಇವಾಗ ಹಾಕ್ಸ್ತಾ ಇದ್ದೀನಿ. ಇಲ್ಲಿದೆಯಲ್ವಾ, ಹಿಂಗೆ ಮಡಿಸಿದ್ಯಲ್ವಾ ಸೀದಾದ್ರಲ್ಲಿ ಫಸ್ಟ್ ಒನ್ ಇಲ್ಲಿ, ಆಮೇಲೆ ಹೀಗೆ ಇದು ಆದಮೇಲೆ ಸೆಂಡ್ ಇಲ್ಲಿ ನೋಡಿ, ನಾವೆಲ್ಲೆಲ್ಲಿ ಮಡಿಸ್ಕೊಂಡಿರ್ತೀವೋ ಅಲ್ಲಿ ಕರೆಕ್ಟಾಗಿಯೇ ಬಂದೋಗುತ್ತೆ. ಈ ರೀತಿ ಬರಬೇಕು.
ಅರ್ಥಾಯ್ತಲ್ಲ? ಈ ರೀತಿ ಮಾರ್ಕ್ ಹಾಕ್ಕೋಬೇಕು.
ಫೈವ್ ಬರುತ್ತಲ್ಲ ಮ್ಯಾಮ್?
ಹೌದು, ಐದು ಬರುತ್ತೆ. ಕೆಲವ್ರದ್ದು ಉದ್ದ ಇರುತ್ತೆ, ಅವ್ರದ್ದು ಹಾರ್ ಬರುತ್ತೆ, ಅದು ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಇದೇ ರೀತಿ ಮಾಡೋದು. ಈ ಭಾಗ ಚಿಕ್ಕದೇ ಮಾಡ್ಕೊಳ್ಳೋದು. ಏಯ್ಟಿ ಪರ್ಸೆಂಟ್ ಜನನು ಚಿಕ್ಕದೇ, ತುಂಬ ಅಜ್ಜಿದಿರು ಆಂಟಿದಿರು ಇರ್ತಾರಲ್ಲ, ಅವ್ರು ದೊಡ್ಡ ಇದ್ದಾಗ ಮಾತ್ರ ಹಾರ್ ಬರುತ್ತೆ ಹೊರತು ಎಲ್ಲರಿಗೂ ಐದೇ ಬರೋದು. ಹ್ಞೂ ಇವಾಗ ಕಾಜಾ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಒಂದು ಇಲ್ಲೇ ಬರಬೇಕು, ಈ ಲೈನ್ ಹಾಕಿರ್ತೀವಲ್ಲ ಇಲ್ಲೇ ಬರಬೇಕು. ಇದು ನಾಳೆಯಿಂದ ಇದು ನೀಟಾಗಿ ನೋಡ್ಕೊಂಡು ಇದು ತಪ್ಪು ಮಾಡೋಂಗಿಲ್ಲ. ಈ ದಪ್ಪ ಸ್ವಲ್ಪ ಕರಿ ದಪ್ಪ ಇದ್ದಾಗಲಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಒಂಚೂರು ಪ್ರೆಸ್ ಮಾಡಿ ಬರುತ್ತೆ. ಇದೂ ಅಷ್ಟೇ, ತುಂಬ ದೊಡ್ಡದು ಬರಬಾರ್ದು, ತುಂಬ ಚಿಕ್ಕದು ಬರಬಾರ್ದು, ಹೀಗೇನೆ ಬರಬೇಕು. ಇದರಲ್ಲಿ ಹುಕ್ಸ್ ಪಟ್ಟಿ ಕಾಜಾ ಇದನ್ನೆಲ್ಲ ನಿಮಗೆ ಬೇರೆ ಕಲರ್ ಥ್ರೆಡ್ ಹಾಕಿ ಅಷ್ಟು ಆ್ಯಕ್ಚುಲಿ ವಾಟ್ಸಪ್ ವೀಡಿಯೋ ಕ್ಲಾಸಲ್ಲವ್ರಿಗೂ ಹಾಕಿದ್ದೀನಿ ನಾನು, ನಿಮಗೂ ವೀಡಿಯೋಸ್ ಕಳಿಸ್ಕೊಡ್ತೀನಿ ಇದ್ರದ್ದು ಬೇರೆ ಕಲರು. ನೀವು ನಾಳೆಯಿಂದ ಅದನ್ನು ಫಾಲೋ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಬನ್ನಿ, ಅವಾಗ ನೀವು ಬೇಗನೂ ಕಲಿಬೋದು. ನೋಡಿ ಈ ರೀತಿ
ಟೋಟಲ್ ಫೋರ್ ಅಲ್ಲ ಮ್ಯಾಮ್?
ಹಾಂ ಫೋರ್ ಬರಬೇಕು ಕಂಪಲ್ಸರಿ ಬರಲೇಬೇಕು. ಕೆಲವ್ರು ಏನು ಮಾಡ್ತಾರೆ, ಎರಡು ಮೂರಕ್ಕೆ ಮಾಡ್ಕೊಂಬರ್ತಾರೆ, ಅದು ದಪ್ಪ ಬರಲ್ಲ. ಇನ್ನು ಕೆಲವರು ಮಾ ಹೇಳಿದ್ದಾರೆ ಅಂದ್ಬಿಟ್ಟು ಐದು ಆರು ಹಾಕ್ಬಿಡ್ತಾರೆ, ಅದು ತುಂಬ ದಪ್ಪ ಆಗುತ್ತೆ. ಎರಡೂ ಮಾಡಬಾರ್ದು, ಮೀಡಿಯಮ್ಮೇ ಇರಬೇಕು. ಓಕೆನಾ? ನೋಡಿ ಈ ರೀತಿ ಬಂದು ಇಲ್ಲಿ ಹೀಗೆ ಕರೆಕ್ಟಾಗಿಯೇ ಬರಬೇಕು. ಇದನ್ನು ಟೈಟಾಗಿ ಎಳಿಬೇಕು, ಹೀಗೆ ಪಕ್ಕ ಕೂರಿಸ್ಕೋಬೇಕು, ಪಕ್ಕ ಪಕ್ಕನೇ ಕೂರಿಸ್ಕೊಂಡು ಹೀಗೆ ಪಕ್ಕನೇ ಕೂರಿಸ್ಕೊಳ್ಳಿ ಈ ರೀತಿ. ಓಕೆ ನೋಡಿ ಈ ರೀತಿ ಕೂರಿಸ್ಕೊಂಡು ಬನ್ನಿ, ಪಕ್ಕ ಪಕ್ಕನೇ ಬರಬೇಕು ಕಂಪಲ್ಸರಿ.
ನಾವು ಎಳಿತೀವಿ, ಒಂದೊಂದು ಸರ್ತಿ ಮೇಲ್ ಬಂದ್ಬಿಡುತ್ತಲ್ಲ, ಅದಕ್ಕೆ ಆ ಶೇಪ್ ಬರಲ್ಲ ಅನ್ಸುತ್ತೆ.
ಆ ಎಸ್, ನೀವು ಮೇಲ್ ಕೂರಿಸ್ಪ ನೋಡಿ, ನಂದು ಎಷ್ಟು ಒಳ್ಳೆ ಜಡೆ ಎಣಿತೀವಲ್ಲ ಆ
ಹಾಂ.
ಆ ಥರ ಬರ್ತಾ ಇದೆ.
ರೀತಿ ಬರ್ತದೆ, ಹೀಗೇನೆ ಬರಬೇಕು. ನಿಮ್ಗೆ ಒಂದು ಸಪ್ರೇಟಾಗಿ ನಿಮ್ಮ ಗ್ರೂಪಿಗೆ ವೀಡಿಯೋ ಹಾಕ್ತೀನಿ ರೀ, ನೋಡ್ರು ಅಂತ ಕಲರ್ ವೈಸ್ ಚೇಂಜ್ ಮಾಡಿ ಹಾಕ್ತೀನಿ. ನಾಳೆ ಎಲ್ಲ ಪ್ರಾಕ್ಟೀಸ್ ಮಾಡಲ್ಲ, ಏನು ಮಾಡಬೇಕು ಅನ್ನೋದು ಕೂಡ ನಾನು ಅಲ್ಲೇ ರಿಪ್ಲೈ ಮಾಡಿರ್ತೀನಿ ವಾಟ್ಸಪ್ಪಲ್ಲಿ. ಇವಾಗ ಮಾಡ್ಕೊಂಬರ್ಬೇಕು. ನೋಡಿ ಎಷ್ಟು ನೀಟಾಗಿ ಬಂತಲ್ಲ, ಇದನ್ನ ಹಿಂಗೆ ಮಾಡಬೇಕು. ಬ್ಲೌಸ್ಗೂ ಹಿಂಗೆ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡು. ಒಂದ್ರ ಮೇಲೆ ಒಂದು ಬಂದಿಲ್ಲ ಅಲ್ಲ, ಒಂದೇ ಲೆವೆಲ್ ಬಂದಿದೆ.
ಒಂದೇ ಲೆವೆಲ್
ನಾವು ಜಡೆಗಳು ಹಾಕ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ಆ ರೀತಿನೇ ಬರಬೇಕು. ನಿಮ್ದೇನಾಗುತ್ತೆ, ಒಂದ್ರ ಮೇಲೆ ಬರುತ್ತೆ, ಗಂಟಿ ಇರುತ್ತೆ, ಇಲ್ಲ ಲೂಸ್ ಇರುತ್ತೆ, ಅವಳು ಅಸಹ್ಯ ಕಾಣುತ್ತೆ.
ಗಂಟಿರುತ್ತೆ.
ಹಂಗೆ ಬರಬಾರ್ದು. ಕಸ್ಟಮರಿಗೆ ಕೊಟ್ಟ ತಕ್ಷಣ ಅವ್ರು ಇಲ್ಲೇ ಫಸ್ಟು ಮೇಯ್ನ್ ಏನು ಗೊತ್ತಾ, ನಾವು ಮನೆ ಕಟ್ಟಕ್ಕೆ ಹೆಂಗೆ ಪಿಲ್ಲೋಗಳು ಹೆಂಗೆ ಇಂಪಾರ್ಟೆಂಟೋ ಅದೇ ಥರ ಉಕ್ಸು ಕಾಜ ಬ್ಲೌಸ್ಗೆ ತುಂಬ ಇಂಪಾರ್ಟೆಂಟ್. ಈ ಬ್ಲೌಸ್ ಏನಾದ್ರೂ ಸರಿ ಬರ್ ಇದು ಉಕ್ಸು ಕಾಜ ಸರಿಯಾಗಿ ಬರಲಿಲ್ಲ ಅಂದರೆ ಹಾಕ್ಕೊಂಡಾಗ ಕಿತ್ಕೊಂಡು ಹೋಗೋದು, ಇಲ್ಲಿ ಲೂಸ್ ಆಗೋದು ಅಂದರೆ ನೀವು ಅಷ್ಟು ಏನೇ ಗ್ರ್ಯಾಂಡ್ ಡಿಸೈನ್ ಬ್ಲೌಸ್ ಹೊಲ್ದಾಗ್ಲೂ ಕೂಡ ವೇಸ್ಟ್. ಇದು ಕರೆಕ್ಟಾಗಿ ಬರಬೇಕು ನೋಡಿ. ಇವಾಗ ಹಾಕ್ಕೊಂಡಾಗ ಎಳಿತೀನಿ ನಾನು. ಹ್ಞೂ ಎಷ್ಟು ಫಾಸ್ಟಾಗಿ ಎಳಿತಿದೆ ನೋಡು. ಏನಾರು ಆಯ್ತಾ? ಏನೂ ಆಗಿಲ್ಲ. ಅಕ್ಕ ನಮ್ಗೆ ಟೈಟ್ ಆದಾಗ ಕೂಡ ಹಿಂಗೆ ಅಂದ್ಕೊಂಡ್ರು ಕೂಡ ಏನೂ ಬರೋಲ್ಲ. ಇಷ್ಟು ನೀಟಾಗಿ ಕುತ್ಕೊಳ್ಳಿ. ಎಳೆದಿದ್ದಕ್ಕೆ ಹಿಂಗೆ ಬಂದ ತಕ್ಷಣ ಹಿಂಗೆ ಬ್ಲೌಸ್ ಹಾಕ್ಕೊಂಡಾಗ ನೀಟಾಗಿನೇ ಕುತ್ಕೊಳ್ಳುತ್ತೆ. ಮತ್ತು ಇದು ಮುಚ್ಕೋಬೇಕು,
ಹ್ಮ್.
ಕಾಣಿಸ್ತಾ ಇದೆಲ್ಲ, ಇದೆಲ್ಲ ಮುಚ್ ಹಿಂಗೆ ಎಳಿಬಾರ್ದು ಕಂದ. ನನಗೆ ಸುಮ್ಮನೆ ನಿಮ್ಗೆ ಗಟ್ ಹಾಂ ಹೆಂಗಿದೆ ಅಂತ ನಾವು ಕೆಳಗೆ ಹಾಕಿದ್ದೀವಲ್ಲ, ಇದು ಹಾಕ್ಕೊಂಡಾಗ ಹಿಂಗೆ ಕೂತ್ಕೊಳ್ಳುತ್ತೆ.
ಇಲ್ಲ, ನಾನು ನೋಡಿದೆ ಕಾಣಿಸ್ತಿತ್ತು. ಹಾಂ, ಅದೇ.
ನಾನು ನಿಮ್ಗೆ ಎಳೆದಿದ್ದು ಅಷ್ಟು ಗಟ್ಟಿ ಇದೆ ಅಂತ ತೋರಿಸಿದ್ದು.
ಹ್ಞೂ.
ಹಿಂಗೆ ನಾವು ಕಾಜಾಪಟ್ಟಿ ಹಾಕ್ಕೊಂಡಾಗ ಹಿಂಗೆ ಕುತ್ಕೊಳ್ಳುತ್ತಲ್ವ, ನಾವು ಬ್ಲೌಸ್ ಹಾಕ್ಕೊಂಡಾಗ್ಲೂ ಹಿಂಗೆ ಕೂತಿರ್ಬೇಕು, ಇದು ಮುಚ್ಕೋಬೇಕು.
ಹ್ಞೂ.
ಅಕಸ್ಮಾತ್ ನಮ್ಗೆ ಜರುಗ್ತು ಬ್ಲೌಸ್ ಅಂದ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು, ಇಲ್ಲ ಅಂದರೆ ಹಿಂಗೆ ಬಂದಿರುತ್ತೆ. ಹಿಂಗೆ ನಿಮ್ದು ಎಷ್ಟೋ ಜನದ ಇಲ್ಲೆಲ್ಲ ಹಿಂಗೆ ಇಲ್ಲ ಹಿಂಗುಗಳು ಇಲ್ಲಿ ಹಾಕಿರ್ತೀರ, ಹಿಂಗೆ ಹಿಂಗೆ ಕಾಣ್ತಾ ಇರುತ್ತೆ.
ಹ್ಞೂ.
ಅವೆಲ್ಲ ಬರಬಾರ್ದು. ಅರ್ಥ ಆಯ್ತಲ್ಲ? Okay, done. Okay, ನೋಡಿದ್ರಲ್ವಾ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎಷ್ಟು ಜನ ತಪ್ಪು ಮಾಡ್ತಿದ್ರಿ ಅಂತ. ಆ ರೀತಿ ತಪ್ಪು ಮಾಡಿದೆ ಇವಾಗ ನಾನು ತೋರಿಸ್ಕೊಟ್ಟಿನಲ್ಲ, ಅದನ್ನೇ ನೀಟಾಗಿ ಫಾಲೋ ಮಾಡಿ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಎಲ್ಲ ನೋಡಿದ್ರಿ ಅಲ್ಲ? ನೀವು ನೆಕ್ಸ್ಟ್ ನಾಳೆ ಬ್ಲೌಸ್ ಹೊಲಿಬೇಕಾದ್ರೆ ಇದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತೀರಲ್ಲ, ಬ್ಲೌಸ್ ಕರೆಕ್ಟಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಬಾಯ್ ಮಾಡ್ರೋ.
ಬಾಯ್.
<laughs>